Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಮಡಕಿ ತಾಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಗುರು ಮನೋಹರ ದೊಡ್ಡಮನಿ ವಿರುದ್ಧ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ದೂರು ದಾಖಲಿಸಿದರು. ಯಾರೂ ಸಹ ಸಂಬಂಧವಿಲ್ಲದಂತೆ ವರ್ತಿಸುತ್ತಿದ್ದಾರೆ. ಮಕ್ಕಳಿಗೆ ಸರಿಯಾದ ಆಹಾರ, ಮೊಟ್ಟೆ, ಹಾಲು ವಿತರಿಸುತ್ತಿಲ್ಲ. ಅನ್ನದಲ್ಲಿ ಕಲ್ಲು ಹಾಕಿ ವಿದ್ಯಾರ್ಥಿಗಳಿಗೆ ಬಡಿಸುತ್ತಿದ್ದು, ಸುಮಾರು ಬಾರಿ ಅವರ ಗಮನಕ್ಕೆ ತಂದಿದ್ದರೂ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಮುಖ್ಯ ಗುರುಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮದ ಮುಖಂಡ ಗೋರಖನಾಥ ರಾಠೋಡ ಒತ್ತಾಯಿಸಿದ್ದಾರೆ.
ಎಷ್ಟನೇ ತರಗತಿ ಮೇಡಮ್? ಎಷ್ಟನೇ ತರಗತಿ ಹುಡುಗ? ಊಟ ಏನೇನು ಕೊಡ್ತಾರಮ್ಮ ಸ್ಕೂಲ್ನಾಗ ಇಲ್ಲಿ? ಏನು ಕೊಡ್ತಾರೆ ಸೋಮವಾರ ದಿನ? ಏನು ಕೊಡ್ತಾರೆ?
ಅನ್ನ ಬ್ಯಾಳಿ ಕೊಡ್ತಾರೆ, ಬಾಳೆಕಾಯಿ ಕೊಡ್ತಾರೆ.
ಡೈಲಿ ಕೊಡ್ತಾರೆ ಬಾಳೆಹಣ್ಣು? ಮೊಟ್ಟೆ?
ಮೊಟ್ಟೆ ಕೊಡಲ್ಲ.
ಮೊಟ್ಟೆ ಕೊಡಲ್ಲ.
ಈಗ ಶ್ರಾವಣದಲ್ಲಿ ಅದಕ್ಕೆ ನಾವು ಕೊಡ್ಬಾರಂತೀವಿ.
ಇವರು ಸರ್, ಈಗ ರೆಕಾರ್ಡ್ ಏನು ಮಾಡಬೇಡಿ.
ಇಲ್ಲ ಇಲ್ಲ ಸರ್, ರೆಕಾರ್ಡ್ ಇಲ್ಲ. ರೆಕಾರ್ಡ್ ಅಲ್ಲಕ್ಕೆ ಇದು ಏನು ಸಮಸ್ಯೆ ಇದ್ದ ಸರ್, ಇದು ಬೇರೆ ವಿಷಯದ ನಾವು ರೆಕಾರ್ಡ್ ಮಾಡ್ತಿಲ್ಲ. ಇದು ಭಾಳ ದೊಡ್ಡ ಮಟ್ಟ ಸಮಸ್ಯೆ ಆಗಿದ್ದಾರೆ ಇದು. ಇದು ಒಂದು ವರ್ಷದ ಹಳೆ ಸಮಸ್ಯೆ ಅದ ಇದು. ನಿಮಗೂ ಕಂಪ್ಲೇಂಟ್ ಕೊಟ್ಟಿರತ್ರಿ ಮತ್ತು ಶಾಸಕರಿಗೂ ಕಂಪ್ಲೇಂಟ್ ಕೊಟ್ಟಿರ್ತ, ಗುಲ್ಬರ್ಗ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರಿಗೂ ಕಂಪ್ಲೇಂಟ್ ಕೊಟ್ಟಿರತ್ರಿ. ಅದಕ್ಕೆ ಯಾರೂ ರೆಸ್ಪಾನ್ಸ್ ಮಾಡಿ CRC ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿರತ್ರಿ.
ಇಲ್ಲ, ನಾನು ಸ್ವಲ್ಪ ನೀವು ಆಫ್ ಮಾಡಿ ನಾನು
ಇಲ್ಲ ಇಲ್ಲ, ಹೇಳಿ ಸರ್, ಇಲ್ಲೇನು ಇದೆ ಕರೆಕ್ಟ್ ಇದೆ ಹೇಳ್ರಿ ನೀವು. ಇಲ್ಲೇನು ಇದೆ?
ನೀವೇನು ಕೇಳಿದ್ರೆ ನಾವು
ವೈಯಕ್ತಿಕ ದ್ವೇಷ ಏನಿಲ್ಲ ಸರ್. ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ಒಂದು ಸಮಾಜ ಭವಿಷ್ಯ ಬಗ್ಗೆ ನಾವು ಮಾತಾಡೋದು.
ಎಲ್ಲರ ಜವಾಬ್ದಾರಿ.
ಇಲ್ಲಿ ಏನು ಅವತ್ತಾಗಿದೆ ಅವ್ರಿಗೆ ಇಲ್ಲಿಂದ ಕೇಳಿ ಅವ್ರನ್ನೂ ಬರ್ಕೊಂಡಿದ್ದಾರೆ ಸರ್. ಅವತ್ತು ಏನೇನಾಗಿದ್ದು ಅದು ನನ್ನ ಮಾತ್ರ ಇಲ್ಲ. ಜುಲೈ ತಿಂಗಳ ಫಸ್ಟ್ ವೀಕ್ನಾಗೇನೋ ಜೂನ್.
ಜುಲೈ 5ಕ್ಕೆ ಬಂದಿದ್ವಿ ನಾವು. ಬಂದಾಗ ಅವರು ಬಬ್ಲು ಅಂತೇಳಿ ಅವರು ಮತ್ತು ಇವರು ಗ್ರಾಮಸ್ಥರು ಎಲ್ಲರೂ ಬಂದಿದ್ರು.
ಒಂದು 40 ಜನ ಸೇರಿ, 40-50.
ಅವ್ರ ಸಮಸ್ಯೆ ಏನಿತ್ತು ಅಂದ್ರೆ, ಒಂದು 5 ನಿಮಿಷ ಆಮೇಲೆ ಮಾಡ್ತಾರೆ ಅಂತ.
ನೀವು ವಿಡಿಯೋ ಆಮೇಲೆ ಮಾಡಿ ದಯವಿಟ್ಟು.
ಸ್ಟಾಪ್ ಆಗ್ಯದ ಸರ್ ನಮಗೆ. ಕೇಳ್ಕೊರಿ ಸರ್ ಅವ್ರಲ್ಲಿ ಏನಾಗಿದೆ ಅಂತ ಅಂದದು.
ಸರ್, ಮೇಜರ್ ಸಮಸ್ಯೆ ಏನಾಗಿದೆ ಅಂದರೆ, ಒಂದು ತಿಂಗಳಿಂದ ಮಕ್ಕಳಿಗೆ ಕರೆಕ್ಟಾಗಿ ಆಹಾರ ಧಾನ್ಯ ಸಪ್ಲೈ ಆಗಿದ್ರು ಕೂಡ ಬಿಸಿ ಊಟ ನಿರ್ವಹಣೆ ಕರೆಕ್ಟಾಗಿ ಆಗಿಲ್ಲ ಸರ್. ನಾವು ಇವ್ರಿಗೆ ಮೇಲೆ ಮೇಲೆ ಹೇಳ್ತಾನೆ ಇದ್ದೀವಿ, ಬರೀ ಚಿತ್ರಾನ್ನ ಯಾಕೆ ಹಾಕ್ತಾಯಿದ್ರಿ, ಯಾಕೆ ಹಾಕ್ತಾಯಿದ್ರಿ ಅಂತ. ಅವರು ಗ್ಯಾಸಿನ ಒಂದು ಸಮಸ್ಯೆ ಹೇಳಿದ್ರು, ಗ್ಯಾಸ್ ಬಂತು. ಗ್ಯಾಸ್ ಆದಮೇಲೆ ಗ್ಯಾಸ್ ಒಲೆ ಸಮಸ್ಯೆ ಹೇಳಿದ್ರು. ಈಗ ಒಲೆ ರಿಪೇರಿ ನಾನು ಯಾಕೆ ಮಾಡಲಿ ಸರ್ ಅನ್ನೋದು ಮಾತು ಇವ್ರು ಹೇಳ್ತಾರೆ ಸರ್. ಈಗ HM ಆದವರೇ ಮಾಡ್ಬೇಕಲ್ಲ.
ಇಲ್ಲ, ಮಾಡಿಸ್ಕೊಂಡು ಬಂದಿದ್ದೀವಿ.
ಅದು ಒಂದು ತಿಂಗಳು ಆದ್ಮೇಲೆ ಸರ್ ಅದು ಆಯ್ತು. ಮೊಟ್ಟೆ
ಈಗ ಗ್ಯಾಸ್ ರಿಪೇರಿಗೆ ಎಷ್ಟು ದಿನ ಬೇಕು ಸರ್? 2 ದಿನ ಅಂತ ಭಾಳ ಆಯ್ತು ರೀ. ಮೂರನೇ ದಿನ ಪೂರ್ತಿ ಒಂದು ತಿಂಗಳ ಮಕ್ಕಳಿಗೆ ಅದು ಕಲರ್ ಬ್ಯಾನ್ ಅದಲ್ಲ ಸರ್. ನೀವು ಒಣ ಕಲರ್ ಹಾಕಿ ಮಕ್ಕಳಿಗೆ ಅನ್ನ ಉಣ್ಸಾರ ಅವ್ರು. ಬ್ಯಾಳಿ ಒಂದಿನ, ಅವ್ರು ಸಾಂಬಾರು ಅಂಬೋದು ಒಂದಿನ ಮಾಡಿಲ್ಲ ಅವರು.
ಹೋದ ವರ್ಷದಿಂದ ಇವ್ರಿಗೆ ಬಂದು ತರಬೇತಿ ಕೊಟ್ಟು ಸ್ವತಃ 2 ಸಲ ನಿಂತು ಹೇಳೋವಿ ಸರ್. ಇಲ್ಲಿವರೆಗೆ ಪ್ರೇಯರ್ ಆದ ತಕ್ಷಣ ಹಾಲು ಕೊಡೋದು, 11 ಗಂಟೆಗೆ ಹಾಲು ಕೊಡೋದು ಇಲ್ಲಿವರೆಗೆ. ಇವತ್ತು ಕೂಡ ಅದೇ ಪರಿಸ್ಥಿತಿ ಸರ್. 5ನೇ ತಾರೀಕು ಬಂದು ಹೇಳಿದ್ವಿ, ಒಂದು ಪೇರೆಂಟ್ಸ್ ಮೀಟಿಂಗ್ ಮಾಡ್ರಿ, ಒಂದು ಮೀಟಿಂಗ್ ಎಲ್ಲರಿಗೆ ಕರೀರಿ, SMC ಮುಗ್ದಿದೆ ಅಂದ್ರೆ ಇನ್ನೂವರೆಗೆ ಮೀಟಿಂಗ್ ಮಾಡೋಕ್ಕಾಗಲ್ಲ.
ಸರ್, 3 ವರ್ಷ ಆಯ್ತು SDMCಗೆ ಒಂದು ಅರ್ಜಿ
ಯಾಕೆ?
ಏನಾದ್ರು ಹೇಳಿದ್ರೆ ನನಗೂ ಚಾರ್ಜ್ ಅಲ್ರಿ, ನನಗೂ ಸಾಕಾಗ್ಯದ್ರಿ ಅಂತ ಇವರು.
ಅಲ್ಲ, ಚಾರ್ಜ್ ಒಲ್ಲೆ ಅಂತಂದಾಗ ಅನ್ನೋದಲ್ಲ ದೊಡ್ಡದು. ಚಾರ್ಜು ಒಲ್ಲೆ ಅಂತಂದ್ಮೇಲೆ ಅದನ್ನ ನಾವು ಅಕ್ಸೆಪ್ಟ್ ಮಾಡಿ ಚಾರ್ಜ್ನ ಬೇರೆಯವ್ರಿಗೆ ಕೊಡೋವರೆಗೂ ಜವಾಬ್ದಾರಿ ನಿಮ್ದೆ. ನಾನು ಬಂದು ಹೆಡ್ ಮಾಸ್ಟ್ರು ಇವ್ರನ್ನ ಪದಮುಕ್ತಗೊಳಿಸಲಾಗಿದೆ, ಇಂಥವ್ರು ಕೊಡಲಾಗಿದೆ ಅಂತ ಹೇಳ್ತೀವಲ್ಲ, ಅಲ್ಲಿ ತನಕ ನಿಮ್ಮದೇ ಚಾರ್ಜು. ನೀವು ಒಲ್ಲದ ಮನಸ್ಸಿಗಿರ್ಬೋದು, ಏನು ಆತ್ಮತೃಪ್ತಿಯಲ್ಲಿ ಒಪ್ಕೊಂಡಿರ್ಬೋದು, ಒಪ್ಕೊಳ್ಳಿ ಒಪ್ಕೊಳ್ಳಿ ಹೋಗ್ಲಿ, ನಿಮ್ಮಿಂದ ನಿಮ್ಮ ಬಿಡುಗಡೆಗೊಳಿಸೋವರೆಗೂ ನಿಮ್ದು ಚಾರ್ಜ್ ಜವಾಬ್ದಾರಿ ನಿಮ್ದೇ ಅದು.
ಕುರ್ಚಿ ಬೇಸಂದಿ ಕುರ್ಚಿ.
ಸರ್, ಕಮಲಾಪುರ ತಾಲೂಕು ಮಡಕಿ ತಾಂಡ ಒಂದು ಸರ್ಕಾರಿ ಸ್ಕೂಲ್ನಲ್ಲಿ ಬಿಸಿ ಊಟ ಸಮಸ್ಯೆ ಮತ್ತು ಮುಖ್ಯ ಗುರುಗಳ ಸಮಸ್ಯೆ, ಆ ವಿಷಯವಾಗಿ ನಿಮ್ಮ ಗಮನಕ್ಕೆ 2024ರಲ್ಲಿ ಒಂದು ನಿಮಗೂ ಮತ್ತು ಶಾಸಕರು ಮತ್ತು ಗುಲ್ಬರ್ಗ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವ್ರಿಗೂ ಮಡಕಿ ತಾಂಡ ಗ್ರಾಮಸ್ಥರು ಒಂದಿಷ್ಟು ಅರ್ಜಿಯನ್ನು ಕೊಟ್ಟಿದ್ದಾರಂತೆ ಸರ್.
ನಾನು ಈಗ ಕಳೆದ 2 ತಿಂಗಳಿಂದ ಇಲ್ಲಿ BO ಆಗಿ ಕೆಲಸ ಮಾಡ್ತಾ ಇದ್ದೀನಿ ಆಳಂದ ತಾಲೂಕಲ್ಲಿ. ನನ್ನ ಗಮನಕ್ಕೂ ಕೂಡ ಬಂದಿದೆ. ಬಂದಿದ್ದರಿಂದ ನಾನು ಇಲ್ಲಿ ಶಾಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಶಾಲೆಗೆ ವಿಸಿಟ್ ಮಾಡಿದ್ದೀನಿ.
ಹಾಂ, ಮತ್ತು ಇನ್ನೊಂದು ಸಾರಿ ಇಲ್ಲಿರುವಂಥ ಮುಖ್ಯ ಗುರುಗಳು ಮೋಹನ್ ಎಂಬವರು ಅವ್ರ ವಿರುದ್ಧ ಗ್ರಾಮಸ್ಥರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಮತ್ತು ಇನ್ನೊಂದು ಸರಿಯಾಗಿ ಟೈಮಿಗೆ ಬರ್ತಾ ಇಲ್ಲ, ಬಿಸಿ ಊಟದಲ್ಲೆಲ್ಲ ಕಳಪೆ ಮಟ್ಟದ ಮಾಡೋದು, ಕಲರ್ ಹಾಕೋದು ಮತ್ತು ಗ್ಯಾಸ್ ಏನೋ ಒಂದು ಸಿಲಿಂಡ್ರ್ ಅವ್ರ ಮನೆಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಗ್ರಾಮಸ್ಥರು ಕೇಳೋತಣ ಇಲ್ಲ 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 ಸ್ಕೂಲಿಗಿದೆ ಅಂತ ಆ ರೀತಿ ಎಲ್ಲ ದೂರುಗಳನ್ನು ಕೊಟ್ಟಿದ್ದಾರೆ.
ಒಂದು 8 ಆರೋಪಗಳಿರ್ತಕ್ಕಂಥ ದೂರು ನಮಗೆ ಬಂದಿದೆ. ಅದ್ರ ಬಗ್ಗೆ ವಿಚಾರಣೆ ಮಾಡಿ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡ್ತೀವಿ.
ಇವತ್ತ ನಮ್ಮ ಮಡಿಕೆ ತಾಂಡ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ದಿನಾಂಕ 20-11-2004ರಂದು ಒಂದು ಕಾಂಪ್ಲೇಂಟನ್ನು ಕೊಟ್ಟಿದ್ದು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಹಾಗೂ DDPIಗೂ ಹಾಗೂ ಆಯುಕ್ತರಿಗೂ ಕೊಟ್ಟಿದ್ದೆವು. ಏನಂತಂದ್ರೆ ದಿನಾಂಕ 18-11-2024ರಂದು ಮುಖ್ಯ ಗುರುಗಳಾದ ಮನೋಹರ್ ಸರ್ ಅವರು ಶಾಲೆಯ ಎಲ್ಲ ಕಳಪೆ ಮಟ್ಟದ ಮಕ್ಕಳಿಗೆ ಊಟ ಮತ್ತು ತತ್ತಿ ಸಹಿತ ಆ ಟೈಮಿಗೆ ಒಂದು ತಿಂಗಳ ದಿನ ತತ್ತಿ ಏನು ಅಜೀಂ ಪ್ರೇಮ್ಜಿ ಅವ್ರದ್ದು ಒಂದು ತತ್ತಿ ಇದಾಗಿತ್ತು. ಅದನ್ನು ಒಂದು 20 ದಿನ ಆದ ಬಳಿಕ ನಾವು ಹೇಳಿ ಎಲ್ಲ ಗ್ರಾಮಸ್ಥರು ಬಂದು ಹೇಳಿದ ಬಳಿಕ ಅವರು ಚಾಲು ಮಾಡಿದ್ದಾರೆ. ಆದರೆ ಒಂದು 10 ತಿಂಗಳ ಅಲಗ್ ಬಂತು, ಇಲ್ಲಿವರೆಗೆ ಮೇಲಾಧಿಕಾರಿಗಳು ಯಾರನ್ನೂ ಈ ತಾಂಡಕ್ಕೆ ಈ ಸ್ಕೂಲಿಗೆ ವಿಸಿಟ್ ಕೊಟ್ಟಿಲ್ಲ. ಮತ್ತು ಸಂಬಂಧಪಟ್ಟ ಶಿಕ್ಷಕರಿಗೂ ಕೂಡ ಯಾವುದೇ ಒಂದು ಲೆಟ್ರ್, ಸೋಕಾಸ್ ನೋಟಿಸ್ ಅದು ಕೊಟ್ಟಿಲ್ಲ. ಕಾಂಪ್ಲೇಂಟ್ದಾರ ನಾವು ಆಗಿದ್ದು ನಮ್ಗೆ ಸಹಿತ ಗಮನಕ್ಕಿಲ್ದೇ ಈಗಿನವರೆಗೆ ಎಲ್ಲ ನಮ್ಮ ಶಾಲೆ ಭ್ರಷ್ಟ ನಡೆದಿದೆ. ಮತ್ತು ನಾವು ಗ್ರಾಮಸ್ಥರು ಈ ವರ್ಷ ಕೂಡ ಜೂನ್ ಕೊನೆಯ ವಾರದಲ್ಲಿ ಸ್ಕೂಲಿಗೆ ಬಂದು ಭೇಟಿ ಕೊಟ್ಟೆವು. ಆ ಸಮಯದಲ್ಲಿ ಸುಮಾರು ಒಂದು ತಿಂಗಳ ಕಲರ್ ಹಾಕಿ ಚಿತ್ರಾನ್ನ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದಾರೆ. ಯಾವುದೇ ಬ್ಯಾಳಿ ಸಾಂಬಾರು ಅದು ಮಾಡಿದಿಲ್ಲ. ಅದು ಸಹಿತ ಅವತ್ತು ಹೇಳೋಣ ಏನಂತಂದ್ರೆ, ಮುಖ್ಯ ಗುರುಗಳು ಇವತ್ತು ಗ್ಯಾಸ್ ರಿಪೇರಿ ಮಾಡಬೇಕಾಗಿದೆ ಅಂತ ಅಂತಂದರು. ಸುಮಾರು ಒಂದು ತಿಂಗಳ ದಿನ ಒಣ ಚಿತ್ರಾನ್ನ ಮಕ್ಕಳಿಗೆ, ಅದು ಕಲರ್ ಬ್ಯಾನ್ ಆಗಿತ್ತಂದ್ರೆ ನಾವು ಕಲರ್ ಹಾಕಿ ಅಡುಗೆ ಮಾಡಿ ಕೊಟ್ಟಿದ್ದಾರೆ. ಯಾವುದೇ ಥರ ತರಕಾರಿ ಅದು ಮಾಡಿದಿಲ್ಲ. ಇಂಥವು ಬಹಳಷ್ಟು ಇದು ಮಾಡಿದ್ದಾರೆ. ಮತ್ತು SDMC ಅವರು ಗಮನಕ್ಕಿಲ್ದೇ ಕೆಲವೊಂದು ಕಾಮಗಾರಿ ಬಿಲ್ಲು ಅದು ಇದು ಮಾಡ್ಕೊಂಡ್ರು ಅವರು. ಅದ್ರ ಬಗ್ಗೆ ಎಲ್ಲ ರೈಟಿಂಗ್ದಾಗ ನಾವು ಮಾನ್ಯ BO ಅವರಿಗೆ ಮತ್ತು DDP ಅವ್ರಿಗೆ ಕೊಟ್ಟಿದ್ದೆವು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.